ನಾವು ಅಂದ್ರೆ ವಾರ್ಷಿಕ ಮಹಾಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಭಾಳ ಅದ್ಧೂರಿಯಾಗಿ ಅಚ್ಚುಕಟ್ಟಾಗಿ ಮಾಡಿದಂಥ ಸಭೆಗೆ ಎಲ್ಲ ಜಿಲ್ಲೆಯಿಂದ ಎಲ್ಲ ನಮ್ಮ ಹಾಲು ಒಕ್ಕೂಟದ ಎಲ್ಲ ಸದಸ್ಯರು ಬಂದಿದ್ದರು. ಸೊ ಅದಕ್ಕೆ ಅವ್ರಿಗೆ ಇದೇ ಹೇಳಿದ್ರೆ, ಯಾಕಂದ್ರೆ ಹೋದ ಸಲ ನಮ್ದು ಹದಿಮೂರು ಕೋಟಿ ಮೇಲ್ಪಟ್ಟು ಲಾಭ ಆದಂಥದನ್ನು ಅವ್ರಿಗೆಲ್ಲ ಗಮನಕ್ಕೆ ತಂದು ಅದ್ರೊಳಗೆ ಸುಮಾರು ಒಂದು ಹತ್ತು ಕೋಟಿ ಲಾಭನ ರಿಟರ್ನ್ ಅವ್ರಿಗೆ ಕೊಟ್ಟವ್ರು. ಒಂದು ಎರಡು ಕೋಟಿ ಬಿಲ್ಡಿಂಗ್ ಫಂಡ್ ಕೊಟ್ಟವ್ರಿ. ಆಮೇಲೆ ಮ್ಯಾಟ್ ಇರ್ಬೋದು, ಚಾಪ್ ಕಟ್ರ್ ಇರ್ಬೋದು, ಮಿಲ್ಕಿ ಮಷೀನು, ಇಂಥವೆಲ್ಲ ಮಾಡಿ ಒಂದು ಹತ್ತು ಕೋಟಿ ಒಳಗೆ ಅರವತ್ತು ಪರ್ಸೆಂಟ್ ಸಬ್ಸಿಡಿ ರಾಜ್ಯದಾಗ ಯಾರೂ ಕೊಟ್ಟಿಲ್ಲ ಅಂದ್ರೆ ಐವತ್ತು ಪರ್ಸೆಂಟ್ ಕೊಡ್ತಿದ್ರು. ನಾವು ಅಂದ್ರೆ ಅರವತ್ತು ಪರ್ಸೆಂಟ್ ಒಕ್ಕೂಟ ಹಾಕಿದ್ವಿ, ನಲ್ವತ್ತು ಪರ್ಸೆಂಟ್ ಅವ್ರು ಹಾಕಂದ್ರೆ ಭಾಳ ಅವ್ರಿಗೆ ಆರ್ಥಿಕವಾಗಿ ಯಾವುದೂ ಹೊರೆ ಆಗ್ಬಾರ್ದು ಅಂತೇಳಿ ಅಗದಿ ಸಮಾಧಾನ ಅನುಕೂಲ ಮಾಡಿಕೊಟ್ಟಿದ್ವಿ. ಜನ ಭಾಳ ಖುಷಿ ಅದಾರು. ಮತ್ತು ಹೋದ ಸಲ ನಮ್ಮ ವಹಿವಾಟು ನಾಲ್ಕುನೂರು ಕೋಟಿ ಆಗಿತ್ತು. ಮುಂದಿನ ವರ್ಷ ಸುಮಾರು ಐದುನೂರು ಕೋಟಿ ವಹಿವಾಟು ಆಗಬೇಕು, ಇನ್ನೂ ಹೆಚ್ಚಿನ ಲಾಭ ಆಗಬೇಕು. ಆಕಳ ಹಾಲಿಗೆ ನಾವು ಪ್ರೈವೇಟ್ಗಿಂತ ಹೈಯೆಸ್ಟ್ ರೇಟ್ ಕೊಡ್ತೇವೆ. ಎಮ್ಮೆ ಹಾಲಿಗೆ ಸ್ವಲ್ಪ ರೇಟ್ ಕಡಿಮೆ ಇದೆ ನಮ್ಮದ್ರ. ಆದರೆ ಎಲ್ಲ ನಮ್ಮ ರೈತರ ಬೇಡಿಕೆ ಅಂದ್ರೆ ಎಮ್ಮೆ ಹಾಲಿಗೆನೂ ನೀವು ಜಾಸ್ತಿ ಕೊಡ್ಬೇಕಂತ ಬೇಡಿಕೆ ಇಟ್ಟಾರು. ಅವನ್ನೆಲ್ಲ ಚರ್ಚೆ ಮಾಡ್ತು ಅಂತ ಇದ್ದಾರೆ. ಅದಕ್ಕೆ ಸಾಮಾನ್ಯ ಸಭೆ ಭಾಳ ಅಚ್ಚುಕಟ್ಟಾಗಿ, ಮೊದಲು ಬರೇ ಒಬ್ರು ಚೇರ್ಮನ್ ಅಷ್ಟೇ ಬರ್ತಿದ್ರು, ಈಗ ನಾವು ಚೇರ್ಮನ್, ಕಾರ್ಯದರ್ಶಿ, ಇಡೀ ಬೋರ್ಡ್ಗೆಲ್ಲ ಇನ್ವೈಟ್ ಮಾಡಿದ್ದೀವಿ. ಇವತ್ತೆಲ್ಲ ಬಂದು ಭಾಳ ಖುಷಿಲಾದರು. ಇದ್ರ ಜೊತೆಗೆ ಭಾಳ ಇಂಪಾರ್ಟೆಂಟ್ ಆದಂಥ ಒಂದು ವಿಷಯನ ಇಲ್ಲಿ ಡಿಸಿಷನ್ ತೊಗೊಂಡ್ರಿ. ಇವತ್ತು ಸುಮಾರು ಮೂವತ್ತೈದು ಸಾವಿರ ರೈತರು ನಮಗೆ ಹಾಲು ಹಾಕ್ತಾರೆ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ. ಅವ್ರಿಗೆ ಮೊದಲು ಏನಾರ ಡೆತ್ ಆದರೆ ರೈತ ಕಲ್ಯಾಣ ನಿಧಿಯಿಂದ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಿದ್ವು. ಈಗ ಇಡೀ ಮೂವತ್ತೈದು ಸಾವಿರ ರೈತರಿಗೆಲ್ಲ ಇನ್ಶೂರೆನ್ಸ್ ಕವರ್ ಮಾಡಿ ಅವ್ರು ಏನಾರ ಡೆತ್ ಆದರೆ ಒಂದು ಲಕ್ಷ ರೂಪಾಯಿ ಅವ್ರಿಗೆ ಹೋಗುವಂಗೆ ವ್ಯವಸ್ಥೆ ಮಾಡಿದ್ರು. ಅಂದ್ರೆ ಈ ಇನ್ ಸ್ಕೀಮ್ ಇಂಪ್ಲಿಮೆಂಟ್ ಮಾಡ್ತೀವಿ. ಅದಕ್ಕೆ ಪ್ರೀಮಿಯಂ ಅಮೌಂಟ್ ಒಂದು ಐವತ್ತು ಲಕ್ಷ ನಾವು ತುಂಬೋದು ಬರ್ತೈತಿ ಯೂನಿಯನ್ದಿಂದ. ತುಂಬಿ ಇಡೀ ಮೂವತ್ತೈದು ಸಾವಿರ ರೈತರಿಗೆ ಏನಾರ ಡೆತ್ ಆದ್ರೆ ಒಂದು ಲಕ್ಷ ಪರಿಹಾರ ಬರುವಂಥ ಇನ್ಶೂರೆನ್ಸ್ ಮಾಡ್ತಾ ಇದೀವಿ. ಮುಂದಿನ ದಿನಮಾನದಲ್ಲಿ ಇನ್ನೂ ರೈತರಿಗೆ ನಮ್ಮ ಹಾಲು ಒಕ್ಕೂಟ ಹೆಚ್ಚಿನ ಏನು ಅನುಕೂಲ ಮಾಡಿ ಅದು ಮಾಡ್ತೀವಿ. ಮೊದಲು ಯಾಕಂದ್ರೆ ಇಪ್ಪತ್ತು ಇಪ್ಪತ್ತೆರಡು ದಿವಸಕ್ಕೆ ಬಿಲ್ ಹೋಗ್ತಿತ್ತು, ಈಗ ಪ್ರತಿ ಹತ್ತು ದಿವ್ಸಕ್ಕೆ ಬಿಲ್ ಹೊಂಟೈತ್ರಿ. ಅಂದ್ರೆ ವಾರದ ಸಂತೆ ಅದ್ರ ಮ್ಯಾಗ ನಡಿಬೇಕು. ಅದನ್ನು ನಾವು ಇನ್ನೂ ಪ್ರಾಮಾಣಿಕ ಏಳು ದಿವಸ ತರಕ್ಕೆ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ನಮ್ಮ ಹಾಲು ಒಕ್ಕೂಟ ಎಲ್ಲ ಸದಸ್ಯರು ಭಾಳ ಖುಷಿ ಅದಾರು. ಯಾವ ಪ್ರಶ್ನೆ ಕೇಳ ಕೇಳಿದ್ರೆ ಒಂದು ಐದು ಕೇರು ಅವ್ರೇನು ಕೇಳ್ದಿಲ್ಲ, ನೀವೇ ಹೇಳ್ರಂದ್ರು. ಅಂದ್ರೆ ಈ ಥರ ಅರ್ಥ ನಮ್ಮ ಬೆಳಗಾವಿ ಹಾಲು ಒಕ್ಕೂಟ ಭಾಳ ಚಲೋ ನಡೆದಿ. ಅದಕ್ಕೆ ಇರುವಂಥ ಸಂಸ್ಥೆ ರೀ ಬೆಳಗಾವಿ ಜಿಲ್ಲೆದಾಗ ಎಷ್ಟು ಕೋಆಪ್ರೇಟಿವ್ ಸಂಸ್ಥೆ ಅದಾವಲ್ಲ ಎಲ್ಲನೂ ಒಟ್ಟು ಇದೇ ಥರ ಮಾಡ್ಕೊಂಡು ಅದರಿಂದ ರೈತರಿಗೆ ನಮ್ಮ ಬೆಳಗಾವಿ ಜಿಲ್ಲೆ ರೈತರಿಗೆ ಎಷ್ಟು ಬೆನಿಫಿಟ್ ಮಾಡೋಕ್ಕಾಗ್ತೈತಿ ಈ ಕೋಆಪ್ರೇಟಿವ್ ಸೆಕ್ಟರ್ದಿಂದ ಅನುಕೂಲ ಮಾಡ್ತಾರೆ. ಇನ್ನು ನಮ್ಮ ತಮ್ದು ಏನಾದ್ರು
ಸರ್, ಈಗ ಇನ್ಶೂರೆನ್ಸ್ ಮಾಡ್ತೀವಿ ಅಂತ ಹೇಳಿ ಅದೇನು ರಾಜ್ಯದಲ್ಲಿ ಪ್ರಥಮನ ಅಥವಾ ಬೆಳಗಾವಿ ಜಿಲ್ಲೆಗೆ ಮಾತ್ರ ಸೀಮಿತನಾ ಅಥವಾ ಏನು ಅಂತ?
ಅಂದ್ರೆ ಈಗ ಕೆಲವೊಂದು ಒಕ್ಕೂಟ ಭಾಳ ಸ್ಟ್ರಾಂಗ್ ಅದಾರ ಸೌತಲ್ಲಿ ರೀ. ಸೌತಲ್ಲಿ ಸ್ಟ್ರಾಂಗ್ ಅದ, ಅವ್ರದ ಇಪ್ ಎಪ್ಪತ್ತು ಕೋಟಿ, ಎಂಬತ್ತು ಕೋಟಿ, ಮೂವತ್ತು ಕೋಟಿ, ಐವತ್ತು ಕೋಟಿ ಡಿಪಾಸಿಟ್ ಇರ್ತಾರೆ. ಅವ್ರು ರೈತ ಕಲ್ಯಾಣ ನಿಧಿಯಿಂದ ಹೆಚ್ಚು ಅಮೌಂಟ್ ಕೊಡ್ಬೋದು ರೀ. ಆದ್ರೆ ನಮಗೆ ಹಂಗೆ ರೈತ ಕಲ್ಯಾಣ ನಿಧಿಯಿಂದ ಅಷ್ಟು ಅಮೌಂಟ್ ಕೊಡೋಕ್ಕಾಗಲ್ಲ. ನಮ್ಮದು ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಬಂಡ್ ಫಂಡ್ ಒಂದು ಹತ್ತು ಕೋಟಿ ಇರ್ತೈತೆ ರೀ, ಎಮರ್ಜೆನ್ಸಿಗೆ ಇಟ್ಟಿರ್ತೇವೆ, ಅದ್ರೊಳಗೆ ಕೊಡೋದು ಬೇಡ ಅಂತೇಳಿ. ಕೆಲವೊಂದು ಯೂನಿಯನ್ ಯಾವ ಥರ ಮಾಡ್ತಾರೆ ನಂಗೆ ಗೊತ್ತಿಲ್ಲ, ಆದ್ರೆ ಅವರು ಸ್ಟ್ರಾಂಗ್ ಇರೋದ್ರಿಂದ ಅವ್ರು ಓನ್ ಕ್ಯಾಶೇ ಕೊಡ್ಬೋದು, ನನಗೆ ಗೊತ್ತಿಲ್ಲ. ಇದು ನಾವು ಮತ್ತೆ ನಮ್ಮ ಉತ್ತರ ಕರ್ನಾಟಕದಾಗ ಫಸ್ಟ್ ಅಂತೇಳಿ ನಾನು ಅನ್ಕೋತೇನೆ ರೀ.
ಸರ್, ಈಗ ಒಂದು ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ರಿ, ಅದೇ ಈಗ ಬಂತು.
ಸರ್, ಮೆಗಾ ಡೈರಿ
ಈಗ ಮೆಗಾ ಡೈರಿ ಅಂದ್ರೆ ರೀ, ಸೊ ಅದಕ್ಕೆಲ್ಲ ಭಾಳ ಐದು ಲಕ್ಷ ಲೀಟ್ರ್ ಹಾಲು ಬೇಕಾಗ್ತೈತ್ರಿ. ಈಗ ನಾವು ಹೈಯೆಸ್ಟ್ ಬೆಳಗಾವಿ ಯೂನಿಯನ್ ಹುಟ್ಟಿದಾಗಿಂದ ಎರಡು ಲಕ್ಷ ಐವತ್ತು ನಾಲ್ಕು ನಾಲ್ಕು ಅಂದ್ರೆ ಎರಡು ಲಕ್ಷ ಐವತ್ನಾಲ್ಕು ಸಾವಿರ ಲೀಟ್ರ್ ಹಾಲು ಬಂತ್ರೆ. ಇದು ಹೈಯೆಸ್ಟ್ ಇದ್ರೆ ಇಷ್ಟು ಯಾವಾಗ ಬಂದಿರಕಿಲ್ಲ. ಮೆಗಾ ಡೈರಿ ಕನಿಷ್ಠ ಐದು ಲಕ್ಷ ಲೀಟ್ರ್ ಡೈಲಿ ಹಾಲು ಬರ್ಬೇಕಾಗ್ತೈತ್ರಿ. ಅಂದ್ರೆ ವರ್ಕೌಟ್ ಆಗ್ತದೆ. ಅಂದ್ರೆ ನೂರ ಐವತ್ತು ಕೋಟಿ ಎರಡುನೂರು ಕೋಟಿ ಇನ್ವೆಸ್ಟ್ಮೆಂಟ್ ಇರ್ತೈತೆ ರೀ, ಬಡ್ಡಿ ಇರ್ತೈತಿ, ಅದ್ರ ರಿಟರ್ನ್ ಇರ್ತೈತೆ. ಈಗ ಅದ್ರ ಬದಲು ನಾವು ಏನು ಪ್ಲ್ಯಾನ್ ಮಾಡೋತ್ರಿ, ಅಲ್ಲೇ ನಮ್ದು ಹತ್ತೊಂಬತ್ತು ಎಕರೆ ಜಮೀನು ಐತ್ರಿ. ಈಗ ಅಲ್ಲೇ ಒಂದು ನಾಲ್ಕು ಎಕರೆದಾಗ ಈ ಕಡೆ ಮೇನ್ ರೋಡ್ ಐತೆ, ಕನಬರ್ಗಿ ರೋಡ್ ರೀ, ಅಲ್ಲಿ ಅಗದಿ ಚಲೋ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಕೂಡಿಸಿ ಜೀರೋ ಪೊಲ್ಯೂಷನ್ ಪೊಲ್ಯೂಷನ್ ಬರ್ದಂಗೆ ಜೀರೋ ಇಟ್ಕೊಂಡು ಅಲ್ಲೇ ಒಂದು ಸಾಧ್ಯ ಆದಷ್ಟು ನಾವು ಭಾಳ ದೊಡ್ಡದಲ್ಲ, ನೂರಿಂದ ನೂರ ಐವತ್ತು ಕೋಟಿ ಒಳಗೆ ಒಂದು ಡೈರಿ ಹೊಸಾದು ಮಾಡಿದ್ರೆ ಈಗ ಮಷೀನ್ ಹಳಿದ್ರಿಂದ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಬರತೈತ್ರಿ. ಅದಕ್ಕೆ ಅದನ್ನೆಲ್ಲ ಹೊಸ ಕುಣಿಸ್ರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಡಿಮೆ ಬರ್ತದೆ ಮತ್ತು ನಮ್ಗೆ ಲಾಭ ಜಾಸ್ತಿ ಬರ್ತೈತಿ. ಒಟ್ಟು ಹೊಸ ಡೈರಿ ಪ್ಲ್ಯಾನ್ ಮಾಡತ್ತೀರಿ, ಅದನ್ನು ಯಾವ ಥರ ಅಮೌಂಟ್ ಹಂಚ್ಕೋಬೇಕು ನೋಡಕತ್ತೀವಿ. ಆದಷ್ಟು ಬೇಗನೆ ಅದ್ರ ಬಗ್ಗೆ ಡಿಕ್ಲೇರ್ ಮಾಡ್ತಾರೆ.
ಸರ್, ಈಗ ಇವತ್ತು ಹಾಲು ಉತ್ಪಾದಕರಿಗೆ ಪ್ರಥಮ, ದ್ವಿತೀಯ, ತೃತೀಯ ಇಷ್ಟು ಬಹುಮಾನಗಳನ್ನ ಕೊಟ್ರಿ. ಏನ್ ಸರ್ ಅದ್ರ ಉದ್ದೇಶ ಏನು? ಜೊತೆಗೆ ಎಷ್ಟು ಜನಕ್ಕೆ ಇವತ್ತು ಅದನ್ನ ಕೊಟ್ರಿ ಅಂತ?
ಈಗ ಮೊದಲು ಅವಾರ್ಡು ಬೇರೆ ರೂಪದಲ್ಲಿ ಕೊಡ್ತೀರ, ಆ ಸೊಸೈಟಿಗೆ ಏನಾರ ಚೇರ್ ಕೊಟ್ಟು ಏನೋ ಕೊಟ್ಟು ಕೊಡ್ತಿದ್ರೆ. ಸೊ ನಾ ಬಂದ ನಂತರ ಹೋದ ವರ್ಷ ಈಗ ಈಗ ಮೊದಲು ಏನು ಮಾಡ್ತೀವಿ, ತಾಲೂಕಿಗೆ ಮೂರು ಸೊಸೈಟಿ ಆಯ್ಕೆ ಮಾಡತ್ತೀರಿ, ಫಸ್ಟ್ ಸೆಕೆಂಡ್ ತರ್ಡ್ ಈಕ್ವಲಿ ಬರ್ತೈತ್ರಿ. ಆಮೇಲೆ ಮಹಿಳಾ ಸಂಘನ ಆಯ್ಕೆ ಮಾಡ್ಕೊಳತ್ತೀರಿ. ಇವನ್ನೆಲ್ಲ ರೌಂಡ್ ಮಾಡಿಬಿಟ್ಟು ಅವರೆಲ್ಲ ಒಂದು ಕ್ರೈಟೇರಿಯಾ ಮಾಡಿರ್ತಾರೆ, ಇವ್ರ ಹಾಲು ಕ್ವಾಲಿಟಿ, ಇವ್ರ ರೈತರು ಎಲ್ಲ ಮಾಡಿ ಆ ಥರ ನಮ್ಮ ಯರಗಟ್ಟಿ ತಾಲೂಕದ ಫಸ್ಟ್ ಬರ್ತಾರೆ. ಅಂದ್ರೆ ಹಿಂಗೆಲ್ಲ ನೋಡ್ತಾರೆ ಅವ್ರು ಅಲ್ಲಿ ಯಾವ ಥರ ನಡ್ಕೋತಾರೋ, ಅವ್ರು ಮೇಂಟೈನ್ ಹೆಂಗೆ ಮಾಡ್ತಾರೋ ಈ ಥರ. ಇದು ಎರಡು ವರ್ಷದಿಂದ ಪ್ರಾರಂಭ ಆಗ್ತಾಯಿದ್ದಾರೆ. ಅಂದ್ರೆ ಮಾಡಿ ಇದನ್ನ ಹಿಂಗೆ ಮುಂದೆ ಕಂಡು ಅಂದ್ರೆ ಅವ್ರಿಗೂ ಒಂದು ಅವಾರ್ಡ್ ಇರ್ತೈತೆ, ಅಂದ್ರೆ ಖುಷಿಲಿ ಕೆಲಸ ಮಾಡಲಿ ಅಂತೇಳಿ ಅದೊಂದು ಪ್ರೋತ್ಸಾಹ ಇರಲಿ ಅಂತೇಳಿ ಮಾಡತ್ತಾರೆ. ನಿಮ್ಗೆ ಇನ್ನೊಂದು ವಿಶೇಷವಾದಂತ ಹೇಳ್ತೇನೆ, ಇವತ್ತಿನ ಜನರಲ್ ಬಾಡಿ ಮೀಟಿಂಗ್ ರೀ ಸುಮಾರು ನಲ್ವತ್ತೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿದೇವೆ ರೀ, ನಲ್ವತ್ತೆಂಟು. ಆದ್ರೆ ಯೂನಿಯನ್ದಾಗ ನಾವು ಭಾಳ ಆದ್ರೆ ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಹಾಕಿದ್ರಿ, ಉಳ್ದಿದ್ದೆಲ್ಲ ನಾವು ಖರ್ಚು ಹಾಕಿಲ್ಲ. ಅಂದ್ರೆ ಉಳ್ದಿದ್ದ ರೊಕ್ಕ ಎಲ್ಲ ಎಲ್ಲ ನಮ್ಮ ಡೈರೆಕ್ಟ್ರು ನಾವೆಲ್ಲ ಕೂಡಿ ಮಾಡಿದ್ವಿ. ಹೋದ ಸಲನೂ ಹಂಗೆ ಮಾಡಿದ್ವು, ಇದು ಸಲ ಹಂಗೆ ಮಾಡಿದ್ವಿ. ಯೂನಿಯನ್ಗೆ ಬರ್ಡನ್ ಆಗಬಾರ್ದು, ಒಟ್ಟ ಖರ್ಚು ಜಾಸ್ತಿ ಆಗ್ಬಾರ್ದು. ಅದಕ್ಕೆ ಬರೀ ಎರಡೂವರೆ ಲಕ್ಷ ಅಲ್ಲಿ ಖರ್ಚು ಹಾಕಿ ಉಳ್ದಿದ್ದು ನಲ್ವತ್ತಾರು ಲಕ್ಷ ದುಡ್ಡನ್ನು ನಾವೆಲ್ಲ ಹೊರಗೆ ಮಾಡಿ ಫ್ರೀ ಒಳಗೆ ಮಾಡಿದ್ದೀವಿ. ಅಂದ್ರೆ ಇದೆಲ್ಲ ಯೂನಿಯನ್ ಹಿಂಗಾಗಿರೋದ್ರಿಂದ ಲಾಭ ಜಾಸ್ತಿ ಬರತ್ತೈತಿ.
ಸರ್, ಈ ವರ್ಷ ಏನಾದ್ರು ಹೊಸ ಉತ್ಪನ್ನಗಳು
ಈಗ ನಿನ್ನೆ ಸಿ ಎಂ ಹೇಳ್ತಾ ಇದ್ರು ಸರ್, ಸಿ ಎಂ ನಿನ್ನೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು ಕಲಬುರಗಿಯಲ್ಲಿ, ಅಮೂಲನ ಬೀಟ್ ಮಾಡೋ ಕೆಪಾಸಿಟಿ ಕೆ ಎಫ್ಗೆ ನಂದಿನಿಗಿದೆ, ಅದೇ belagavi ಯಿಂದ ಏನಕ್ಕೆ ಆಗ್ತದೆ ಸರ್?
ಹಾಂ, ಒಂದ ಅಲ್ಲ ನೋಡ್ರಿ, ಈಗ ನನ್ ನೀವು ಅಮೂಲ್ಗೆ ಇರೋರಿ, ಅಮೂಲ್ ಹಿಂದೂ ಪೂರ್ತಿ ಗುಜರಾತ್ ಸರ್ಕಾರ ನಿಂತಿರ್ತೈತ್ರಿ. ಗುಜರಾತ್ ಸರ್ಕಾರ ಒಂದೇ ಉದಾಹರಣೆ ಐತ್ರಿ, ಕೋವಿಡ್ ಒಳಗ್ರೆ ನಮ್ಮ ನಂದಿನಿ ಹಾಲು ಗೋವಾಕ್ ಮಾರಕ್ಕೆ ಗೌರ್ಮೆಂಟೇ ಬಿಡ್ದಿಲ್ಲ, ಅಮೂಲ್ ಡೈರೆಕ್ಟ್ ಬಿಟ್ಬಿಟ್ರು. ಅಂದ್ರೆ ಅವ್ರಿಗೂ ಇನ್ಫ್ಲೂಯೆನ್ಸ್ ಅಷ್ಟಿದೆ ಗೋ ಬೇರೆ ಬೇರೆ ಗೌರ್ಮೆಂಟ್ ಮ್ಯಾಗ. ಅವ್ರಿಗೆಲ್ಲ ಹೆಚ್ಚಿನ ಶಕ್ತಿ ಸರ್ಕಾರ ಭಾಳ ಸಪೋರ್ಟ್ ಐತೆ. ಇಲ್ಲಿ ನಾವು ಹೇಳ್ತಿರ್ಲ ರೀ, ಸರ್ಕಾರದಾಗ ರಾಜಕಾರಣ ಬರಬಾರ್ದು, ಅದು ಬಂದೇ ಬರ್ತೈತಿ, ಇಲ್ಲ ಅಂದ್ರೆ ಇಂಟರ್ಫಿಯರ್ ಆಗ್ತೈತ್ರಿ.
ಹಿಂಗಾಗಿ ಅವರು ಭಾಳ ಮುಂದೆ ಹೋಗಿದ್ದಾರೆ. ಅವ್ರು ಡಿಸಿಷನ್ ಫ್ರೀ ಓನ್ ಬಿಟ್ಟಿದ್ದಾರೆ. ನಮ್ಮಲ್ಲಿ ಪ್ರತಿಯೊಂದು ಇರ್ತೈತೆ, ಆದ್ರೆ ನ- ಅದು ಭಾಳ ಉನ್ನತ ಮಟ್ಟಕ್ಕೆ ಬೆಳೆದು ಬಿಟ್ಟಿದ್ದಾರೆ ಅವ್ರ ಟರ್ನ್ ಓವರ್ಗೆ. ಇದಕ್ಕೆ ನಂದಿನಿನೂ ಏನು ಕೆಟ್ಟಿಲ್ಲ ರೀ. ಯಾಕಂದ್ರೆ ಸುಮಾರು ಈಗ ಒಂದು ಐದು ವರ್ಷ ಒಳಗೆ ಭಾಳ ಪೀಕಿಗೆ ಹೊಂಟಿದೆ. ಮುಂದಿನ ಬಾ ಅಂದ್ರೆ ಸೆಕೆಂಡ್ಗೆ ಉಳಿತು, ಫಸ್ಟ್ ಹೋಗೋದು ಭಾಳ ಕಷ್ಟ ಇದೆ. ಅವ್ರು all over India market cover ಮಾಡಿದ್ದಾರೆ, ವಿದೇಶ ಒಳಗೂ ಕವರ್ ಮಾಡಿದ್ದಾರೆ. ನಾವು ಮಾಡಾಕತ್ತೀವಿ. ಆದ್ರೆ ನಂದಿನಿ ಸೆಕೆಂಡ್ ಇರ್ತೈತಿ ಮತ್ತು ಬೆಸ್ಟ್ ಸ್ಟ್ರಾಂಗ್ ಫೈನಾನ್ಸ್ ಪೊಸಿಷನ್ ಆಗಿ ಉಳಿತೈತಿ ರೀ.
ಬೆಳಗಾವಿ ಒಂದು ಅಮೆರಿಕದಾಗೆಲ್ಲ ಸಿಗ್ತಾ ಇದೆ ಸರ್.
ಸಿಗ್ತಾ ಇದೆ ರೀ, ತುಪ್ಪನೂ ಹೋಗ್ತಾ ಇದೆ ರೀ, ಎಲ್ಲನೂ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ಸೊ ನಾವು ಬೈ ಪ್ರಾಡಕ್ಟಿಗೆ ಜಾಸ್ತಿ ಮಾಡತ್ತೀವಿ. ತಾವೆಲ್ಲ ಹೇಳಿದ ಇದೆ ಕೇರಳ ರೀ. ಬೈ ಪ್ರಾಡಕ್ಟ್ ನಾವು ಎಷ್ಟು ಮಾಡ್ತೀವಿ ಅಷ್ಟು ಲಾಭ ಜಾಸ್ತಿ ರೀ. ಹಾಲು ಮಾರಿ ನಾವು ಜಾಸ್ತಿ ಲಾಭ ಮಾಡೋಕ್ಕಾಗಲ್ಲ. ಈಗಂದ್ರೆ ನಾವು ತುಪ್ಪ ಮಾಡ್ಬೋದು, ಕುಂದ ಮಾಡ್ಬೋದು, ಅಥವಾ ಸ್ವೀಟ್ ಮಾಡ್ಬೋದು, ಪನ್ನೀರ್ ಮಾಡೋದು, ಇಂಥದ್ದು ಜಾರಿ ಒತ್ತು ಕೊಟ್ರೆ ನಮಗೆ ಅದ್ರ ಲಾಭ ಜಾಸ್ತಿ ಇದೆ. ಇವಕ್ಕೆಲ್ಲ ಜಾಸ್ತಿ ಒತ್ತು ಕೊಡತ್ತೀವಿ.
ಈ ವರ್ಷ ಏನಾದ್ರು ಹೊಸ ಪ್ರಾಜೆಕ್ಟ್?
ಹೊಸದಂದ್ರೆ ಇದ್ದದ್ದನ್ನ ಕಂಟಿನ್ಯೂ ಮಾಡ್ತಾ ಇದ್ದೀರಿ. ಈಗ ಅದನ್ನ ನಮ್ಮ ಟೀಮ್ ಜೊತೆ ಮಾತಾಡಿ, ಅಂದ್ರೆ ನಮ್ಮ ಭಾಗದಾಗ ಏನು ಸೇಲ್ ಆಗ್ತೈತಲ್ಲ, ಅದನ್ನ ಮಾಡ್ರೆ ಬೆಸ್ಟ್, ಅದನ್ನ ಟ್ರೈ ಮಾಡ್ತಾ ಇದ್ದಾರೆ.
ಸರ್, ಏನ್ ರಾಜಕಾರಣ ವಿಚಾರ ಏನ್ರಿ ಮಾತಾಡ್ತಾರೆ?
ಅದೇ ಏನ.